ಹಾಯ್, ನಮಸ್ತೆ, welcome back to my YouTube channel. ಇವತ್ತು ಹನ್ನೊಂದನೇ ದಿನ ಡೆಲಿವರಿಯಾಗಿ ಪಾಪುಗೆ ಸುಕ್ಕ ತಗೊಳ್ಳೋದ್ರ ಜೊತೆಯಲ್ಲಿ ನಾಮಕರಣನೂ ಕೂಡ ಮಾಡ್ತಾಯಿದ್ದೀವಿ. ಮಲ್ಕೊಂಡಿದ್ದಾಳೆ ಆರಾಮಾಗಿ. ಸ್ನಾನ ಆಯಿತು ಅವಳದು, ನಂದು, ಪ್ರೇಯಾಂಶ್ದು ಎಲ್ಲರದ್ದು ಸ್ನಾನ ಮುಗ್ದಿದೆ. ಸೊ ಇವಾಗ ರೆಡಿ ಆಗಬೇಕು.
ತುಂಬಾ ಅರ್ಜೆಂಟಲ್ಲಿ ನಾಮಕರಣನ ಮಾಡೋಣ ಅಂತ ಅಂದ್ಕೊಂಡಿದ್ದು. ಸೊ ಅದಕ್ಕೋಸ್ಕರ ಇದನ್ನು ಮಾರ್ನಿಂಗ್ ಮಾಡ್ಕೊಳ್ತಾ ಇದ್ದೀವಿ. ನಾಮಕರಣಕ್ಕೆ ಸಕ್ಕರೆ ಪಟ್ಟಣ ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಅಮ್ಮ ಚಿತ್ರಾನ್ನದ ಗೊಜ್ಜು ಮಾಡೋದಕ್ಕೆ ಅಂತ ಹೇಳಿ ಈರುಳ್ಳಿ ಎಲ್ಲ ಸುರಿತಾ ಇದ್ದಾರೆ. ತುಂಬ ಕೆಲಸ ಇತ್ತು. ಬಂದಿದ್ದೇನೆ ಡಿಸ್ಚಾರ್ಜ್ ಆಗಿ ಫೈವ್ ಡೇಸ್ಗೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲದನ್ನು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲೇ ಸಾಕಾಯಿತು. ಗೊಜ್ಜು ಕೂಡ ರೆಡಿ ಮಾಡಿದರು. ಹಾಗೆಯೇ ಪಾಯಸಕ್ಕೆ ಅಂತ ಹೇಳಿ ತುಪ್ಪನ ರೆಡಿ ಮಾಡ್ಕೊಂಡಿದ್ರು. ತುಪ್ಪ ಕೂಡ ಖಾಲಿ ಆಗಿತ್ತು ಕಂಪ್ಲೀಟಾಗಿ. ಇದು ಈ ರೀತಿಯಾಗಿ ತಂಬಿಟ್ಟನ್ನು ರೆಡಿ ಮಾಡ್ಕೊಳ್ತಾರೆ ಅಲ್ಲಿ ಶಾಸ್ತ್ರಕ್ಕೆ ಎಲ್ಲ ಬೇಕಂತ ಹೇಳಿ. ನಾನಿಲ್ಲಿ ಪಾಪುಗೆ ಸ್ವಲ್ಪ ಏನಾದರೂ ಜುವೆಲ್ಸ್ ಹಾಕೋಣ ನಾಮಕರಣ ಟೈಮಲ್ಲಿ ಅಂತ ಹೇಳಿ ನೋಡ್ತಾ ಇದ್ದೆ. ಇದೆಲ್ಲ ಪ್ರೇಯಾಂಶ್ದೇನೆ ಕಡಗಳು. ಇದು ಯಾವುದು ನಾವು ತೊಗೊಂಡಿದ್ದಲ್ಲ, ಎಲ್ಲವೂ ಗಿಫ್ಟ್ ಬಂದಿದ್ದು ಆಲ್ಮೋಸ್ಟು. ಇದು ರುದ್ರಾಕ್ಷಿದೇನಿದೆ ಇವಾಗ ಅವನು ಕತ್ತಲ್ಲಿ ಹಾಕ್ಕೊಂಡಿರೋ ಸರದ್ದು, ಅದು ರುದ್ರಾಕ್ಷಿ ಒತ್ತುತ್ತೆ ಅಂತ ಹೇಳಿ ತೆಗೆದಿಟ್ಟಿದ್ದೀನಿ. ಇವೇನಿದ್ದಾವೆ ಆ್ಯಂಕ್ಲೆಟ್ಸು, ಇವೆಲ್ಲ ನಂದೇನೆ. ಕಾಲ್ಗೆಜ್ಜೆಗಳು ಹೊಸ್ದಾಗಿ ತೊಗೊಂಡಿದ್ದೆ. ಒಂದು ಹಳೇದೊಂದು ಲೂಸ್ ಆಗಿಬಿಟ್ಟಿದೆ. ನನಗೆ ಇಷ್ಟು ಸಿಂಪಲ್ಲಾಗಿರುವಂಥದ್ದೇನೆ ಇಷ್ಟ ಆಗುತ್ತೆ ಈ ರೀತಿ. ಇದು ನೋಡಿ, ಹಳೇದು ಕೂಡ ಇದೇ ಥರ ಇರೋವಂಥದ್ದು. ತುಂಬ ಜಾಸ್ತಿ ಗೆಜ್ಜೆ ಇರೋದಾಗಲಿ ಆ ಥರ ಡಿಸೈನ್ಸ್ ಇರೋದಾಗಲಿ ನನಗೆ ಇಷ್ಟ ಆಗೋದಿಲ್ಲ. ಇದು ಪಾಪುದು ಬೆಳೆ ಉಡ್ದಾರ. ಇದು ಏನಾಗಿತ್ತಂತ ಗೊತ್ತಿಲ್ಲ. ಈ ಲಾಸ್ಟಲ್ಲಿ ಗಮ್ ಹಾಕಿ ಇಟ್ಟಿರ್ತಾರಲ್ಲ, ಅದು ಕಟ್ಟಾಗಿಬಿಟ್ಟಿತ್ತು. ಅಂದರೆ ಕಿತ್ಕೊಂಡಿತ್ತು ಅಷ್ಟೇ, ಕಟ್ಟಾಗಿತ್ತು ಅಂತ ಅಲ್ಲ. ಅವರು ಕರೆಕ್ಟಾಗಿ ಗಮ್ ಹಾಕಿರಲಿಲ್ಲ ಅನಿಸುತ್ತೆ. ಈ ರೀತಿಯಾಗಿ ಸಪ್ರೇಟಾಗಿ ಎರಡು ಸೈಡೂ ಲೂಸಾಗಿ ಕಿತ್ಕೊಂಡಿದೆ. ಇದನ್ನು ಮತ್ತೆ ರಿಪೇರ್ ಮಾಡಿಸ್ಬೇಕು ಯಾವಾಗಾದರೂ ಟೈಮ್ ಇದ್ದಾಗ ಹೋಗಿ. ಇದನ್ನು ಆಲ್ ಆಲ್ರೆಡಿ ನಾನು ತೋರಿಸಿದ್ದೆ ಅನಿಸುತ್ತೆ ಈ ಒಂದು ಜುವೆಲ್ಸ್ಗಳು, ಕಡಗಳನ್ನೆಲ್ಲ. ಇದು ಪಾಪುಗೆ ಕೊಳಚೈನು ಮತ್ತು ಕೈಗೆ ಬಳೆ ಅದೆಲ್ಲ ಹಾಕೋಣ ಅಂತ ತಗೊಂಡಿದ್ದೆ. ಇದೇನು ಡಾಲರ್ ಇದೆ, ಇದು ಕೂಡ ಗಿಫ್ಟ್ ಬಂದಿದ್ದು. ತುಂಬ ಸಿಂಪಲ್ ಆಗಿದೆ, ಬಟ್ ಅದು ಚೆನ್ನಾಗಿ ಕಾಣುತ್ತೆ. ಪ್ರೇಯಾಂಶ್ಗೆ ಕೂಡ ಈ ಒಂದು ಬಳೆನ ಹೆಂಗೆ ಮಾಡಿಸಿದ್ದಂದರೆ, ನನಗೆ ಬೇಬಿ ಗರ್ಲ್ ತುಂಬಾ ಇಷ್ಟ ಇತ್ತು. ಹಾಗಾಗಿ ಅವನಿಗೆ ಕೈ ಚೈನ್ನ ಮಾಡಿಸೋದಕ್ಕೆ ಹೋದಾಗ ಕೂಡ ನನಗೆ ಬಳೆನೇ ಇಷ್ಟ ಆಗಿ ಈ ಒಂದು ಇದನ್ನು ತಗೊಂಡಿದ್ದಂಥದ್ದು.
ಇದು three three grams six grams ಇದೆ ಅನಿಸುತ್ತೆ. ಒಂದೊಂದು ಬಳೆ ತ್ರೀ ಗ್ರಾಮ್ಸ್ ಇರ್ಬೋದು, ನೆನಪಿಲ್ಲ, ಆಲ್ರೆಡಿ ಮರ್ತೋಗಿದೆ. ಈ ಡಾಲರ್ ಏನಿದೆ ಕೊಳ್ಚೈನಲ್ಲಿರೋದು, ಇದು ವಿನಯ್ ನನಗೆ ಫಸ್ಟು ಟೈಮ್ ಗಿಫ್ಟ್ ಕೊಟ್ಟಂಥದ್ದು. ಆ ಬ್ಲ್ಯಾಕ್ ಕಲರ್ ಮಣಿದು ದೃಷ್ಟಿ ಬಳೆ ಅಂತ ಹೇಳಿ ಪ್ರಯಾಂಶ್ದೇನೆ ಅದೂ. ಅದನ್ನು ನಮ್ಮಮ್ಮ ಪ್ರಯಾಂಶ್ಗೆ ಕೊಡಿಸಿದ್ದಂಥದ್ದು. ಅದು ತುಂಬ ಚೆನ್ನಾಗಿದೆ. ಇವಾಗ ಪ್ರಯಾಂಶ್ ಅವನ್ನೆಲ್ಲ ಹಾಕ್ಕೊಳ್ತಿಲ್ಲ. ಫಿಂಗರ್ ರಿಂಗ್ಸು ಇವೆಲ್ಲ ನನ್ನ ಫಿಂಗರ್ ರಿಂಗ್ಸು. ನಾನು ಕೂಡ ಇವಾಗ ಅದನ್ನು ಯಾವುದು ಯೂಸ್ ಮಾಡ್ತಿಲ್ಲ. ಫಸ್ಟೆಲ್ಲ ಡೈಲಿ ಯೂಸ್ ಮಾಡ್ತಿದ್ದೆ. ಇವಾಗ ಪಾಪುಗೆ ಅದೇನಾದರೂ ಟಚ್ ಆಗುತ್ತೆ, ಒತ್ತುತ್ತೆ, ಇಲ್ಲ ಗೀರ್ಕೊಳ್ಳುತ್ತೆ ಅಂತ ಹೇಳಿ ಏನೂ ಯೂಸ್ ಮಾಡ್ತಿಲ್ಲ. ಸಿಲ್ವರ್ ರಿಂಗ್ಸ್ ಕೂಡ ಅಷ್ಟೇ ನಂದೇನೆ. ಆ ಒಂದು ಸರ ಏನಿದೆ ಬೀಡ್ಸು, ನಾನು ಅದು ಆಲ್ರೆಡಿ ತೋರಿಸಿದ್ದೀನಿ. ಅದು ತುಂಬ ವೆಯ್ಟ್ ಏನಿಲ್ಲ, ಟೋಟಲ್ ವೆಯ್ಟ್ ಸೆವೆನ್ ಗ್ರಾಮ್ಸ್ ಏನೋ ಇದೆ. ಬಟ್ ಅದು ಬೀಡ್ಸ್ ವೆಯ್ಟನ್ನ ಲೆಸ್ ಮಾಡಿದ್ರೆ ತ್ರೀ ಪಾಯಿಂಟ್ ಟೂ ಗ್ರಾಮ್ಸ್ ಏನೋ ಬರುತ್ತೆ ಅಷ್ಟೇ. ನಾನು ಈ ಒಂದು ಸ್ಯಾರಿನ ಹಾಕ್ಕೊಂಡು ಸಿಂಪಲಾಗಿ ರೆಡಿಯಾಗಿದ್ದೆ. ಮೇಕಪ್ ಏನು ಮಾಡ್ಕೊಂಡಿಲ್ಲ, ಸ್ಕಿನ್ನು ತುಂಬ ಸೆನ್ಸಿಟಿವ್ ಆಗಿದೆ ಡೆಲಿವರಿ ಆದಮೇಲೆ, ಅದಕ್ಕೋಸ್ಕರ ತೊಟ್ಲನ್ನೆಲ್ಲ ತೊಟ್ಲು ಶಾಸ್ತ್ರಕ್ಕೆ ರೆಡಿ ಮಾಡಿ ಸ್ಯಾರಿ ಎಲ್ಲ ಹಾಕಿ ಹೂವನ್ನೆಲ್ಲ ಇಟ್ಟು ಅದನ್ನು ರೆಡಿ ಮಾಡಿ ಸೈಡಲ್ಲಿ ಎತ್ತಿಟ್ಟಿದ್ವಿ. ಇಲ್ಲಿ ಪಾಪನ ಕೂಡ ರೆಡಿ ಮಾಡಿದ್ದೆ, ಪಂಚೆನ ಹಾಕ್ಬಿಟ್ಟು. ಅದು ಸ್ವಲ್ಪ ಲೆಂತ್ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಕರೆಕ್ಟಾಗಿ ಕೂರಲ್ಲ ಅಂತ ಹೇಳಿ ಮೇಲೆ ಒಂದು ಸ್ವಲ್ಪ ಸ್ಟಿಚಿಂಗನ್ನು ಮಾಡಿಸಿದ್ವಿ. ಅದು ರಾಂಗ್ ಆಗಿ ಸ್ಟಿಚ್ ಮಾಡಿದ್ದಾರೆ, ಫ್ರಂಟಿಗೆ ಈ ರೀತಿ ಬರೋದ್ರ ಬದಲು ಅದು ಕವರ್ ಆಗೋ ಥರ ಮಾಡಿದ್ದಾರೆ. ಬಟ್ ಇವಾಗ ಏನು ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹಾಗೇ ಹಾಕಿದ್ವಿ. ಅವನು ಈ ಡ್ರೆಸ್ನ ಹಾಕಿಸ್ಕೊಳ್ತಾ ಇರಲಿಲ್ಲ, ತುಂಬ ಹಠ ಮಾಡ್ತಿದ್ದ. ಸೊ ಫೈನಲಾಗಿ ಏನೇನೋ ಹೇಳಿ ಸಮಾಧಾನ ಮಾಡಿ ಹಾಕಿದ್ರು. ಇಲ್ಲಿ ಏನು ಪೂಜೆಗೆ ಐನಾರು ಬಂದಿದ್ದರು, ಅವರು ಏನೇನು ಬೇಕೋ ಅದನ್ನೆಲ್ಲ ತಿಳಿಸ್ಕೊಳ್ತಾ ಇದ್ದರು. ನಾವು ನವಗ್ರಹದಾನ ಆಗಲಿ ಏನೂ ಕೂಡ ಏನು ಮಾಡಿಸಿರ್ಲಿಲ್ಲ. ಪಾಪುಗೆ ಹುಟ್ಟಿರೋ ಟೈಮೆಲ್ಲ ಚೆನ್ನಾಗಿದೆ, ಏನೂ ದೋಷ ಇಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಏನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಅಲ್ಲದೆ ತುಂಬಾ ಅರ್ಜೆಂಟಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ವಿ ನಾಮಕರಣ ಮಾಡೋದು ಅಂತ ಹೇಳಿ, ಅದಕ್ಕೋಸ್ಕರ. ಸೊ ಇಲ್ಲಿ ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರು. ಎಲ್ಲ ಬಂದಿದ್ದವ್ರಿಗೆಲ್ಲರಿಗೂ ತಿಂಡಿನ ಕೊಟ್ಟು, ಯಾರೂ ರಿಲೇಟಿವ್ಸ್ಗೆಲ್ಲರಿಗೂ ಹೇಳಿರಲಿಲ್ಲ. ವಿನಯ್ ಅವರ ಮನೆ ಕಡೆಯಿಂದ ಸೊ ಒಬ್ಬರಿಗೆ ಮಾತ್ರ ಹೇಳಿದ್ವಿ ಅಷ್ಟೇ, ಅವರ ದೊಡ್ಡಪ್ಪ ದೊಡ್ಡಮ್ಮಂಗೆ. ಸೊ ಇಲ್ಲಿ ಪೂಜೆನ ಮಾಡ್ತಾ ಇದ್ದಾರೆ ನೋಡಿ. ಪಾಪು ಸೆಂಟ್ರಲ್ಲಿ ಕೂತ್ಕೊಂಡಿದ್ದ. ಪೂಜೆ ಎಲ್ಲ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ನನ್ನ ತಂಗಿ, ತಂಗಿ ಮಗ, ಮೈದ್ನ ಎಲ್ಲರೂ ಕೂಡ ಬಂದರು. ಬೇರೆ ಯಾರಿಗೂ ಕೂಡ ಹೇಳಿರಲಿಲ್ಲ. ಸೊ ಇಲ್ಲಿ ನೋಡಿ, ಇದು ಕೈಗೆ ಕಂಕಣ ಕಟ್ತಾ ಇದ್ದಾರೆ. ಅವನು ನನಗೂ ಒಂದು ಬೇಕು ಅಂತ ಅಂತಿದ್ದ, ಗಲಾಟೆ ಮಾಡ್ತಿದ್ದ. ಅದಕ್ಕೆ ಅವರಪ್ಪ ಪಕ್ಕದಲ್ಲಿ ಬೇರೆ ಒಂದು ಹೂವನ್ನ ಇಟ್ಟು, ವೀಳ್ಯದೆಲೆನ ಇಟ್ಟು ಅವರು ಅದನ್ನು ಕಟ್ಟಿ ರೆಡಿ ಮಾಡ್ತಿದ್ದಾರೆ, ನನಗೆ ಬೇಕು ಅಂತ ಅಂದಿದ್ದಕ್ಕೆ.
ನೀವು ಈ ಕಡೆ ಕೂತ್ಕೊಳ್ಳಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಇದ್ದೆ. ಅವರು ಅಭಿಷೇಕನ ಮಾಡೋದಕ್ಕೆ ಒಬ್ಬರೇ ಕೂತ್ಕೊಂಡ್ರು. ಯಾಕಂದರೆ ನನಗೆ ಪಾಪು ನೈಟ್ ಫುಲ್ ಎದ್ದಿದ್ಲು, ಅವಳನ್ನ ನೋಡಿಕೊಂಡು ಒಂದು ಫುಲ್ಲು ಕಂಪ್ಲೀಟಾಗಿ ನಿದ್ದೆಗೆಟ್ಟಿದ್ದೆ. ಬೆಳಗ್ಗೆ ಈ ಸೆವೆನ್ ಓ ಕ್ಲಾಕಿಗೆ ಎದ್ದು ಅವಾಗಿಂದ ಕೂಡ ರೆಡಿಯಾಗಿ ಎಲ್ಲದನ್ನು ಕೂಡ ಕೆಲಸ ಅಮ್ಮನೇ ಮಾಡ್ತಿದ್ರು. ಸೊ ನಾನು ಪಾಪುನ ರೆಡಿ ಮಾಡಿಸಿ ಇವನ್ನ ಕೂಡ ರೆಡಿ ಮಾಡಿಸಿದ್ದೆ. ಇಲ್ಲಿ ನೋಡಿ, ಅದಕ್ಕೋಸ್ಕರ ನಾನು ಅಭಿಷೇಕಕ್ಕೆ ಕೂತ್ಕೊಂಡಿಲ್ಲ, ವಿನಯ್ ಒಬ್ಬರೇ ಕೂತಿದ್ರು. ಬಜ್ಜಿ ಬೋಂಡ ಎಲ್ಲ ಏನೇನಿದೆ ಎಲ್ಲ ನನ್ನ ತಂಗಿ ಬಂದು ಈಗ ಅಮ್ಮಂಗೆಲ್ಲ ಹೆಲ್ಪ್ ಮಾಡಿಕೊಡ್ತಾಯಿದ್ಲು. ಮೆಣಸಿನ್ಕಾಯಿ ಬಜ್ಜಿನ ಮಾಡಿದರು. ಪಾಪುಗೆ ಏನು ಹೆಸರಿಡೋದು ಅಂತ ಕೂಡ ನಾವು ಸೆಲೆಕ್ಟ್ ಮಾಡಿರಲಿಲ್ಲ. ಯಾಕೆ ಅಂದರೆ ನೈನ್ ಮಂತ್ಸಿಗೆ ನಾಮಕರಣ ಮಾಡೋದು ಅಂತ ಅಂದ್ಕೊಂಡಿದ್ವಿ. ವಿನಯ್ ಮತ್ತು ಅವ್ರ ಮನೆಯವ್ರಿಗೂ ಏನು ಡಿಸೈಡ್ ಮಾಡಿದ್ರು ಅಂದರೆ, ಇವಾಗ ಹನ್ನೊಂದು ದಿನಕ್ಕೆ ಹೆಸರಿಡಿ ನಾಮಕರಣನ ನಮ್ಮೂರಲ್ಲಿ ಮಾಡ್ಕೊಳ್ಳೋಣ, ಅದು ಸಾರಿ ಒನ್ ಇಯರ್ಗೆ ಬರ್ತಡೇನ ನಮ್ಮೂರಲ್ಲಿ ಮಾಡೋಣ, ಇಲ್ಲಿ ಬೇಡ, ನಮ್ಮೂರಲ್ಲಿ ಯಾವುದು ಫಂಕ್ಷನ್ಸ್ ಮಾಡಿಲ್ಲ, ನಮ್ಮ ಮದುವೆ ಆದ ತಕ್ಷಣನೇ ಲಾಸ್ಟು. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಯಾವುದೇ ಫಂಕ್ಷನ್ ಆಗಿಲ್ಲ ಸಿಕ್ಸ್ ಇಯರ್ಸಿಂದ, ಅಲ್ಲಿ ಮಾಡೋಣ ಅಂತ ಹೇಳಿ ನಮ್ಮ ಮಾವ ಕೂಡ ಬಂದಿದ್ದಾಗ ಪಾಪು ನೋಡೋದಕ್ಕೆ ಅವರು ಕೂಡ ಹೇಳಿದರು, ಇಲ್ಲಿ ಲೆವೆನ್ ಡೇಸ್ಗೆ ಇನ್ನು ಹೆಸರಿಟ್ಟು ಮುಗಿಸೋಣಮ್ಮ ಅಂತ ಹೇಳಿ. ನನಗೇನು ಇಷ್ಟ ಇರಲಿಲ್ಲ, ಯಾಕೆಂದರೆ ನನಗೆ ನಾಮಕರಣ ಅದು ಒಂದು ಮೆಮೊರಿ ಅಲ್ವಾ, ಏನು ಅತ್ತೆದಿರು ಶಾಸ್ತ್ರನ ಮಾಡಬೇಕು, ಅದೇ ರೀತಿಯಾಗಿ ಮಾಡಬೇಕು ಅಂತ ಇಷ್ಟ ಇತ್ತು. ಬಟ್ ಏನು ಮಾಡೋದಕ್ಕಾಗಲ್ಲ, ಎಲ್ಲ ಸಲನೂ ನಾನೇ ಅಂದ್ಕೊಂಡಿದ್ದೆ ಆಗಬೇಕು ಅಂದರೆ ಆಗೋದಿಲ್ಲ, ಎಲ್ಲರೂ ಕೂಡ ಬೇಜಾರಾಗ್ತಾರೆ ಅಂತ ಹೇಳಿ ಈ ಸಲ ನಿಮ್ಮ ಇಷ್ಟದಂತೆ ಆಗಲಿ ಅಂತ ಸುಮ್ಮನೆ ಆದೆ. ಪಾಪುಗೆ ಕುಶಾಲಿನಿ ಅಂತ ಹೆಸರನ್ನ ಸೆಲೆಕ್ಟ್ ಮಾಡಿದ್ವಿ. ಖುಷಿ ಅಂತ ಇಡೋಣ ಅಂದ್ಕೊಂಡ್ವಿ, ಬಟ್ ಖುಷಿ ತುಂಬಾ ಸಿಂಪಲ್ ಆಗುತ್ತೆ, ಕುಶಾಲಿನಿ ಅಂತ ಹೆಸರಿಟ್ಟು ಖುಷಿ ಅಂತ ಕರಿಬೋದಲ್ವ ಅಂತ ಹೇಳಿ ಆ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಂಡ್ವಿ. ಕುಶಾನಿ ಅಂತ ಫಸ್ಟು ಸೆಲೆಕ್ಟ್ ಮಾಡಿದ್ವಿ, ಬಟ್ ಅದ್ಯಾಕೋ ಆಮೇಲೆ ಇಷ್ಟ ಆಗಲಿಲ್ಲ. ಕುಶಾಲಿನಿ ಅನ್ನೋ ಹೆಸರು ಹೇಗಿದೆ ಅಂತ ಹೇಳಿ ನನಗಂತೂ ತುಂಬಾ ಇಷ್ಟ ಆಯಿತು ಆ ಹೆಸರು. ಬೇರೆ ಅಕ್ಷರಗಳು ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ, ಯಾವುದು ಹೆಸರಿಡುವಂಥದ್ದು ಬೇರೆ ಅಕ್ಷರಗಳಿಗೆ ನನಗೆ ಯಾವುದು ಇಷ್ಟ ಆಗಿರಲಿಲ್ಲ. ಇದು ಪಾಪುನ ಎತ್ಕೊಂಡು ಇಲ್ಲಿ ಐನಾರು ಕೂತಿರೋ ಹತ್ರದಿಂದ ಮಗು ಹತ್ರ ಅವರು ಯಾರು ಎತ್ಕೊಂಡಿರ್ತಾರೆ, ಇದನ್ನು ಅತ್ತೆನೇ ಮಾಡಬೇಕಾಗಿರೋ ಶಾಸ್ತ್ರ. ಬಟ್ ಯಾರೂ ಅತ್ತೆನ ಕರೆದಿರಲಿಲ್ಲ, ಸೊ ಹಾಗಾಗಿ ಇದು ನನ್ನ ತಂಗಿನೇ ಮಾಡ್ತಿದ್ದಾಳೆ. ಪಾಪುಗೆ ಆ ಹೂವನ್ನು ಹಾಕಿದ್ದು ಇರಿಟೇಟ್ ಆಗ್ತಾಯಿತ್ತು ತುಂಬಾ.
ಇವಾಗ ಮಗುಗೆ ಹೆಸರನ್ನ ಹೇಳಿಸಿ ಎಲ್ರಿಗೂ ಕೂಡ ಅಕ್ಷತೆನ ಕೊಟ್ಟು ಅಕ್ಷತೆನ ಹಾಕಿಸ್ತಾರೆ ಹೆಸರನ್ನ ಹೇಳಿಸಿ. ಸೊ ಅದಕ್ಕೋಸ್ಕರ ಅಕ್ಷತೆ ಎಲ್ಲ ಕಣ್ಣಿಗೆ ಬೀಳುತ್ತೆ ಅಂತ ಹೇಳಿ ವೇಲಲ್ಲಿ ಕವರ್ ಮಾಡ್ಕೊಳ್ಳೋದಕ್ಕೆ ಹೇಳಿದೆ.
ಮಾಚ ಕೀರ್ತಿಂ ಪ್ರಜಾಂ ದದಃ. ಹೇಳಿ ಎಲ್ಲರೂ ಹೇಳಿ ಮೂರು ಸತಿ. ಕುಶಾಲಿನಿ.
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 ಓಂ ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ವಕ್ಷೇ ವಾಕ್ಷರತ್ರ ಆಸೆ ರಂಗೈಃ ಸತ್ವನಾಗಂ ಸಸ್ತನಾವಿ ಯಸೇ ಮನೇವತಿ ಸಂತ್ವಾ ಸಿಂಚಾಮಿ ಶುಷಾ ಪ್ರಜಾಮೃದಂತಿ. ಕುಶಾಲಿನಿ ನಾಮಕರಣ ಮಹಾರ್ಥ ಸಮಹಾರ್ತಿತ್ಯಂತ. ಕುಶಾಲಿನಿ ನಾಮಕರಣ ಮಹಾರ್ಥ ಸಮಹಾರ್ತಿತ್ಯಂತ. ಕುಶಾಲಿನಿ ನಾಮಕರಣ ಮಹಾರ್ಥ ಸಮಹಾರ್ತಿತ್ಯಂತ. ಮನದೇವತ ಇಷ್ಟದೇವತ ಕುಲದೇವತ ತತ್ಪ್ರಸಾದ ಸಿದ್ಧಿರಸ್ತ ಸಕಲ ಸನಂಗ್ಲಾನಿವತ ತಥಾಸ್ತ.
ಇದು ತೊಟ್ಟಿಲು ಶಾಸ್ತ್ರ. ನಾನು ತೊಟ್ಲನ್ನ ಕೂಡ ಇಟ್ಟಿರಲಿಲ್ಲ, ಅಂದರೆ ಪಾಪುನ ಮಲಗಿಸಿರ್ಲಿಲ್ಲ ಅದರಲ್ಲಿ. ಹೇಗೂ ಹೆಸರಿಡ್ತೀವಲ್ಲ ಆವತ್ತೇ ತೊಟ್ಲು ಶಾಸ್ತ್ರನ ಮಾಡಿ ಆಮೇಲೆ ಮಲಗಿಸೋಣ ಅಂತ ಹೇಳಿ. ಫಸ್ಟು ತೊಟ್ಲಿಗೆ ಗುಂಡ್ಕಲ್ಲನ್ನು ಇಡ್ತಾರೆ ನಮ್ಮ ಕಡೆಯಲ್ಲಿ. ಅದನ್ನು ಇಟ್ಟು ಅದಾದಮೇಲೆ ತೊಟ್ಲಿಗೆಲ್ಲ ಪೂಜೆನ ಮುಗಿಸಿ ಮೂರು ಜನ ಮುತ್ತೈದೆಯರು ಅದಕ್ಕೆ ಪೂಜೆನ ಮಾಡಿ, ಅದಾದಮೇಲೆ ಪಾಪುನ ಮಲಗಿಸಿ ಆರತಿ ಮಾಡಿ ಶಾಸ್ತ್ರನ ಮಾಡೋವಂಥದ್ದು. ನಾವು ಕೂಡ ಒಂದು ಸಲ ಪಾಪುನ ತೂಗ್ತಾ ಇದ್ವಿ. ಎಲ್ಲರೂ ಕೂಡ ಊಟನ ಮುಗಿಸ್ಕೊಂಡ್ರು. ನಾಮಕರಣ ಫಂಕ್ಷನ್ ತುಂಬಾ ಚೆನ್ನಾಗಾಯಿತು. ಯಾರಿಗೆಲ್ಲ ಇದು ಇಷ್ಟ ಆಯಿತು ವಿಡಿಯೋ ಲೈಕ್ ಮಾಡಿ. Thanks for watching.